Hi hello, welcome back to YouTube channel Shree with Pavani. ನೋಡಿ ಫ್ರೆಂಡ್ಸ್, ಇವತ್ತು ಟಾಪಿಕ್ ಕಾನ್ಸೆಪ್ಟ್ ಅಂತ ಏನಿಲ್ಲ. ಶ್ರೀ ತುಂಬ ಮೋಸ ಮಾಡಿಬಿಟ್ಟಿದ್ದಾರೆ ನನಗೆ. ರಾತ್ರಿ ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕೆ ಫುಲ್ ಹೆಲ್ಪ್ ಮಾಡ್ತೀನಿ, ಈ ಥರ ಈ ಥರ ಕಾನ್ಸೆಪ್ಟ್ ಮಾಡೋಣ, ಕಂಟೆಂಟ್ ಹಿಂಗಿರಲಿ ಹಾಗಿರಲಿ ಅಂತ ಎಲ್ಲ ನನಗೆ ಆಸೆ ಇಡ್ಸ್ಬಿಟ್ಟು ಇವಾಗ ಎರಡು ಕೈ ಮೇಲೆ ಎತ್ಬಿಟ್ಟಿದ್ದಾರೆ. ಮನೇಲಿ ಒಬ್ಬಳೇ ವಿಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ, ಮನೆ ಕೆಲಸ ಎಲ್ಲ ಮಾಡಿಕೊಂಡು ಅದರಲ್ಲಿ ಪಾಪುನ ಇಟ್ಕೊಂಡು ವಿಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಬೇಗ ಬೇಗ ಕೆಲಸ ಮಾಡಿಕೊಂಡು ವಿಡಿಯೋ ಮಾಡೋಣ, ಒಂದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಯೂಟ್ಯೂಬ್ಗೋಸ್ಕರ ಅಂತ ಹೇಳಿದ್ದೆ. ಹ್ಞೂ ಅಂದಿದ್ರು. ಭಾಳ ವೀಡಿಯೋಸ್ ಪೋಸ್ಟ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಬರೀ ಹೊರಗಡೆ ಹೋದರೆ ಏನೋ ಜಾತ್ರೆನೋ ಹಬ್ಬ ಬಂದರೆ ಅಷ್ಟೇ ವಿಡಿಯೋ ಮಾಡೋಕ್ಕೆ ನನಗೆ ಆಗ್ತಿತ್ತು. ಮನೇಲಿ ಇದ್ಕೊಂಡು ಏನು ವಿಡಿಯೋ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಆ ವಿಷಯದಲ್ಲಿ ಶ್ರೀ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರಾತ್ರಿ ಹೇಳಿದರು. ನೋಡಿರಿ ಹೆಂಗೆ ನೋಡ್ತಾ ಇದ್ದಾರೆ.
ಹ್ಞೂ.
ರಾತ್ರಿ ಏನು ಹೇಳಿದ್ದಿ ನೀನು?
ಏ ಮಾಡೋಣ.
ಮಾಡೋಣ ತಗೋ ಅಂತ ಹೇಳ್ಬಿಟ್ಟು ನೋಡಿ ನೋಡಿ ವಿಡಿಯೋ ಮಾಡೋಣ ಅನ್ನೋದು, ಇನ್ಸ್ಟಾಗ್ರಾಮ್ ಓಪನ್ ಮಾಡೋದು, ಎಲ್ಲ ರೀಲ್ಸು ನೋಡ್ತಾ ಇರ್ತಾರೆ ಫ್ರೆಂಡ್ಸ್. ಸ್ವಲ್ಪ ನೀವಾದರೂ ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ, ನನಗೆ ಹೆಲ್ಪ್ ಮಾಡಿರಿ ಅಂತ ಹೇಳ್ಬಿಟ್ಟು. ಚಿನ್ನು ವಿಡಿಯೋಲೇ
ಮಾಡೋಣ ತಡಿಲೇಪ್ಪ.
ಒಂದು 10-15 ನಿಮಿಷದಿಂದ ಕುಂತ್ಕೊಂಡಿದ್ದೀನಿ ಫ್ರೆಂಡ್. ಮಾಡೋಣ ಮಾಡೋಣ ಅಂತ ಯೂಟ್ಯೂಬ್ ತೆಗೆದು ನೋಡ್ತಾರೆ, ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ನೋಡ್ತಾರೆ, ಅದೇ ಯಾವುದೇ ವಿಡಿಯೋ ಮಾಡೋಕ್ಕೆ ಬರ್ತಾ ಇಲ್ಲ. ಪಾಪು ಎದ್ದೊಳಿದ್ರೆ ಅಂತೂ ವಿಡಿಯೋ ಮಾಡೋದಕ್ಕೆ ಆಗೋದೇ ಇಲ್ಲ. ಇವ್ರ ಕೆಲಸ ನೋಡ್ರಿ, ಕುಂತಾರ ವಿಡಿಯೋ ನೋಡ್ಕೊತ. ಯಾರ್ದಾದ್ರೂ ಸಪೋರ್ಟ್ ಇದ್ರೆ ಅಲ್ವಾ ಫ್ರೆಂಡ್ಸ್ ಏನಾದರೂ ಮಾಡೋಕ್ಕಾಗೋದು. ಏನು ವಿಡಿಯೋ ಮಾಡೋಣ
ಹೇಳ್ತಂತ ಏನು
ಹೇಳ್ತೀನಿ ಹೇಳ್ತೀನಿ ಅಂತ ನಿಂಗೆ ಟೈಮ್ ವೇಸ್ಟ್ ಮಾಡ್ತಾ ಇದೀಯಾ?
ಕಂಟೆಂಟ್ ಬೇಕಾ ಬೇಕಲ್ಲ.
ಮಸಡಿ ಇಂಥ ನಾಟ್ಯ ಬೇಡ. ಏನಾದರೂ ಅಂದರೆ ಹಿಂಗೆ ಅಂತ ನಗ್ತಾರೆ, ಏನು ಯೂಸ್ ಇಲ್ಲ.
ಮಾಡೋಂತ ಮಾಡೋಣಂತ.
ಆವಾಗಲಿಂದ ಮಾಡೋಣ ಮಾಡೋಣ ಅಂತಲೇ ಹೇಳ್ತಾ ಇದೀಯಾ.
ಎಲ್ಲ ಇವಾಗ ರೊಕ್ಕ ಅಡ್ಗೆ ಮಾಡು, ಎಲ್ಲ ಹೋಗೋಣ ಹೊರಗೆ. ಕೆಲ್ಸಕ್ಕೆ ರಜೆ ರಜೆ ಹಾಕ್ಬಿಡು.
ಎಲ್ಲ ಅಡುಗೆ ಆಗೈತಿ ನೋಡಿ ಫ್ರೆಂಡ್ಸ್. ವಿಡಿಯೋ ಮಾಡಬೇಕಂದ್ರೆ ಬರೀ ಹೊರಗಡೆ ಹೋಗೋ ವಿಡಿಯೋಸ್ ಅಷ್ಟೇ ಪೋಸ್ಟ್ ಮಾಡಬೇಕು ಅನ್ನೋದು ಇವ್ರ ತಲೆಗೈತಿ.
ಹೌದು.
ಡೈಲಿ ವ್ಲಾಗ್ ಅಂದರೆ ಮನೇಲಿ ಏನೇನು ನಡೀತಿದೆ ಎಲ್ಲ ಹಾಕ್ಬೋದಲ್ವ.
ಹ್ಞೂ.
ಇವ್ರು ಬರೀ ಹೊರಗಡೆ ಹೋಗೋದು, ಜಾತ್ರೆ ಮಾಡೋದು, ಅದನ್ನ ತಗೊಳ್ಳೋದು ಇದನ್ನ ತಗೊಳ್ಳೋದು, ಇದಿಷ್ಟೇ ಮಾಡಬೇಕು ಅನ್ನೋದು ಇವರ ರೂಲ್ಸ್. ಸೊ ಹಂಗಾಗಿ ಮನೇಲಿ ಇದ್ಕೊಂಡು ಏನು ವಿಡಿಯೋ ಮಾಡೋಕ್ಕಾಗಲ್ಲ ಅನ್ನೋದು. ಎಲ್ಲರೂ ಬೇರೆ ಬೇರೆ ಎಲ್ಲ ವಿಡಿಯೋಸ್ ಮಾಡ್ತಾರಲ್ವ ಫ್ರೆಂಡ್ಸ್, ನಾವು ಹಂಗೆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಯಾಕೆ ಮಾಡಬಾರ್ದು, ಹೌದಲ್ಲ?
ಹ್ಞೂ.
ಮಾಡ್ಬೋದು.
ನೋಡಿ, ಅವರು ಏನು ಕಾನ್ಸೆಪ್ಟ್ ಹೇಳಲ್ಲ. ನಾನು ಈ ಥರ ವಿಡಿಯೋ ಮಾಡೋಣ ಅಂದರೆ ನಾವೇನು ಫೇಮಸ್ ಆಗಿದ್ದೀವೇನು ಆ ವಿಡಿಯೋ ಮಾಡೋಕ್ಕೆ, ನಾವು ಯಾರಾದರೂ ಜನಗಳಿಗೆ ಗೊತ್ತಿದ್ದೀವೇನು ಈ ವಿಡಿಯೋ ಮಾಡೋದಕ್ಕೆ ಅಂತ ಕೇಳ್ತಿರ್ತಾರೆ. ನಾವು ವಿಡಿಯೋ ಯಾವುದೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ವಿಡಿಯೋ ಪೋಸ್ಟ್ ಮಾಡಿದ್ರೆ ಅಲ್ವಾ ಎಲ್ರಿಗೂ ಗೊತ್ತಾಗೋದು, ಜನ ನೋಡೋದು, ಏನು ವಿಷಯ ಇದೆ ಇವ್ರ ವಿಡಿಯೋದಲ್ಲಿ ಅಂತೇಳ್ಬಿಟ್ಟು ಓಪನ್ ಮಾಡಿ ನೋಡೋದು. ಫೇಮಸ್ ಆಗಿದ್ರೆ ಎಷ್ಟೇ ವಿಡಿಯೋ ಮಾಡಿ ಹಾಕಬೇಕು ಅನ್ನೋದ. ಚಿನ್ನು ಹೇಳು.
ಏ ಮಾಡ ಅಂತ ತೋರು.
ನೋಡಿ, ಇಷ್ಟೊತ್ತಿಂದ ವಿಡಿಯೋ ಮಾಡ್ತಾಯಿದ್ದೀನಿ, ಮಾಡೋಣ ಮಾಡೋಣ ಅಂತ ಏನೂ ಇದೇ ಇಲ್ಲ, ಬರೀ ಮಾಡೋಣ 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 ಮಾಡೋಣ
<laughs>
<laughs> ಏನೊಂದು ಹೇಳು. ಆಯ್ತು ತಗೋ, ನೀ ಏನು ಮಾಡಲ್ಲ ಅಂತ ಗೊತ್ತಾಯಿತು, ಹೋಗಿ ನನ್ನ ಕೆಲಸ ನಾನು ಮಾಡ್ಕೊತೀನಿ, ಸರಿನಾ? ಬಾಯ್ ಬಾಯ್ ಫ್ರೆಂಡ್ಸ್. ಏನು ವಿಡಿಯೋ ಮಾಡೋಕ್ಕಾಗಲ್ಲ, ಇವರು ಏನು ಸಪೋರ್ಟ್ ಮಾಡಲ್ಲ ನನಗೆ.